ರಾಯಚೂರು ಮೂಲದ ಕುಖ್ಯಾತ ದರುಡೇಕೋರ ಜಯಸಿಂಹ ತಂದೆ ದುರ್ಗಪ್ಪ ಮೋಡಕೇರ್ ಇಪ್ಪತ್ತೆರಡು ವರ್ಷ ಎಂಬಾತನನ್ನು ಬಂಧಿಸಿ ಕರೆತರುವಾಗ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಪರಾರಿಯಾಗಲು ಯತ್ನಿಸಿದ್ದಕ್ಕೆ ಮುಂಡರಿಗಿ ಸಿಪಿಐ ಮಂಜುನಾಥ್ ಗುಸಗಲ್ ಇವರು ಆರೋಪಿತನ ಎಡಗಾಲಿಗೆ ಎರಡು ಸುತ್ತು ಫೈರಿಂಗ್ ಮಾಡಿ ಘಟನೆ ಜರುಗಿದೆ ಆರೋಪಿ ಜಯಸಿಂಹನನ್ನು ಮುಂಡ್ರಗಿ ತಾಲೂಕಿನ ಡೋಣಿ ಡಂಬಳ ಗ್ರಾಮದ ಮಧ್ಯೆ ಕಳೆದ ಭಾನುವಾರ ಪೊಲೀಸರು ತಮ್ಮ ವಶಕ್ಕೆ ಪಡೆದುಕೊಂಡು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಗೆ ಕರೆತರುವ ಸಂದರ್ಭದಲ್ಲಿ ಆರೋಪಿಯು ಏಕಾಏಕಿ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ ಈತನ ವಿರುದ್ಧ ಕಾಗವಾಡ ಬಾಗೇವಾಡಿ ತಿಕೋಟ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿದ್ದು ರಾಜ್ಯ ಹಾಗೂ ಅಂತಾರಾಜ್ಯ ಪೊಲೀಸರಿಗೆ ತಲೆನೋವಾಗಿ ಪರಿಣಮಿಸಿದ್ದನು ಈ ನಟೋರಿಯಸ್ ಡಕಾಯಿತನ ಪತ್ತೆಗಾಗಿ ಗದಗ್ ಪೊಲೀಸ್ ಅಧೀಕ್ಷಕ ಬಿ ಎಸ್ ನೇಮಗೌಡ ಸೂಚನೆಯ ಮೇರೆಗೆ ಡಿವೈಎಸ್ ಪಿ ಎಸ್ ಬಿ ಸುಂಕದ್ ಮಾರ್ಗದರ್ಶನದಲ್ಲಿ ಮುಂಡರ್ಗಿ ಸಿಪಿ ಐ ಮಂಜುನಾಥ್ ಕುಸಗಲ್ ಮುಳುಗಂದ ಸಿಪಿಐ ಸಂಗಮೇಶ್ ಶಿವಯೋಗಿ ಹಾಗೂ ಬೆಟಗೇರಿ ಸಿಪಿಐ ಧೀರಜ್ ಶಿಂದೆ ತಂಡವನ್ನು ರಚಿಸಲಾಗಿತ್ತು ಆರೋಪಿಯು ಈಗ ಕಾಕಿ ಬಲೆಗೆ ಬಿದ್ದಿದ್ದಾನೆ ಗದಗ ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕರು ಈಗ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡ ತಂಡಕ್ಕೆ ಒಂದು ಹ್ಯಾಟ್ಸ್ ಅಪ್ ಹೇಳಬೇಕಾಗಿದೆ ನ್ಯೂಸ್ ವೀರೋ ಚಂದ್ರಶೇಖರ್ ಸೋಮಣ್ಣವರ್ ಇದು ಸಹ ಮುಂಜಾನೆ ಹೊತ್ತಿನಲ್ಲಿ ಸೆಲ್ಫ್ ಡಿಫೆನ್ಸ್ ಸಲುವಾಗಿ ಒಂದು ಪೊಲೀಸ್ ಫೈರಿಂಗ್ ಆಗಿದೆ ಸಿಪಿಐ ಪಿಐ ಮುಂಡರುಗಿ ಅವರು ಆರೋಪಿತ ಒಬ್ಬ ಅಂದರೆ ಜಯ ಜಯಸಿಂ ದುರ್ಗಪ್ಪ ಮೋಡ್ಕೇರ್ ಅಂತೇಳಿ ಸುಮಾರು ಇಪ್ಪತ್ತೆರಡು ವರ್ಷ ಈ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಜಾಲಹಳ್ಳಿಯಲ್ಲಿರ್ತಕ್ಕಂಥ ಒಂದು ಜನ ಜನತಾ ಕಾಲೋನಿ ವಾಸಿಯನು ಈತ ಅನೇಕ ಪ್ರಕರಣಗಳಲ್ಲಿ ವಾಂಟೆಡ್ ಇದ್ದ ರೀಸೆಂಟ್ಲಿ ಕಾಗವಾಡ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಡೆಕಾರ್ಟಿ ಕೇಸ್ ಆಗಿದೆ ಮತ್ತು ಬಾಗೇವಾಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅಫೆನ್ಸ್ ಆಗಿದೆ ತಿಕೋಟ ಪೊಲ್ಯೂಷನ್ ಲಿಮಿಟ್ಸಲ್ಲಿ ಒಂದಾಗಿದೆ ನಮ್ಮಲ್ಲಿ ಲಕ್ಷ್ಮೇಶ್ವರ್ ಪೊಲ್ಯೂಷನ್ ಲಿಮಿಟ್ಸಲ್ಲಿ ಒಂದು ಅಫೆನ್ಸ್ ಆಗಿದೆ ಇನ್ನೂ ಅನೇಕ ಪೊಲೀಸ್ ಠಾಣೆಗಳಲ್ಲಿ ಈತನ ಮೇಲೆ ಒಂದು ಏನು ಅಪರಾಧ ದಾಖಲಾಗಿರೋದು ಕಂಡುಬಂದಿದೆ ಇವನ ಒಂದು ಚಲನವಲನ ಮೇಲೆ ನಿಗಾ ಇಟ್ಟು ನಮ್ಮ ಅಧಿಕಾರಿಗಳು ಒಂದು ತಂಡಗಳನ್ನು ರಚನೆ ಮಾಡಲಾಗಿತ್ತು ಇವನನ್ನು ಸೆಕ್ಯೂರ್ ಮಾಡಿಕೊಂಡು ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗ್ತಾ ಇರುವಾಗ ಪೊಲೀಸರಿಗೆ ಒಂದು ನ್ಯೂಸೆನ್ಸ್ ಮಾಡಿ ತಪ್ಸ್ಕೊಂಡು ಹಲ್ಲೆ ಮಾಡಿ ತಪ್ಸ್ಕೊಂಡು ಓಡಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ ಆ ಟೈಮಲ್ಲಿ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಒಂದು ಏರ್ ಫೈರ್ ಕೂಡ ಮಾಡಿ ವಾರ್ನ್ ಮಾಡಿ ಎಲ್ಲ ಮಾಡಿದ್ದಾರೆ ನಾರ್ಮಲಿ ಮೊದಲು ವಾರ್ನ್ ಮಾಡಿ ನಂತರ ಏರ್ ಫೈರ್ ಮಾಡಿ ವಾರ್ನ್ ಮಾಡಿದರೂ ಕೂಡ ಅವನು ತಾನು ಹಲ್ಲೆ ಮಾಡೋದನ್ನು ಮತ್ತು ಓಡಿ ಹೋಗೋದನ್ನು ಏನೂ ಸ್ಟಾಪ್ ಮಾಡಿಲ್ಲ ಆದ್ದರಿಂದ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಮತ್ತು ಆತನನ್ನು ವಶಕ್ಕೆ ಪಡೆದುಕೊಳ್ಳೋ ದೃಷ್ಟಿಯಿಂದ ಅವನ ಕಾಲಿಗೆ ಅಂದರೆ ಎಡಗಾಲಿಗೆ ಎರಡು ಸುತ್ತು ಗುಂಡನ್ನು ಹಾರಿಸಿದ್ದಾರೆ ಮತ್ತು ತಕ್ಷಣ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ ಟ್ರೀಟ್ಮೆಂಟ್ ನಡೀತಾ ಇದೆ ಈಸ್ ಔಟ್ ಆಫ್ ಡೇಂಜರ್ ನಮ್ಮ ಸಿಬ್ಬಂದಿಗೂ ಕೂಡ ಒಬ್ಬರಿಗೆ ಏನು ಗಾಯ ಆಗಿದೆ ಅವ್ರನ್ನೂ ಕೂಡ ಆಸ್ಪತ್ರೆಗೆ ದಾಖಲು ಮಾಡಿ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀವಿ ಒಟ್ನಲ್ಲಿ ಒಬ್ಬ ಏನು ಅತ್ಯಂತ ಅನೇಕ ಜಿಲ್ಲೆಗಳಿಗೆ ಬೇಕಾಗಿರ್ತಕ್ಕಂಥ ಒಬ್ಬ ಆರೋಪಿಯಾಗಿದ್ದ ಸೊ ಇವನ್ನ ವಶಕ್ಕೆ ಪಡೆದುಕೊಳ್ಳೋದು ಮತ್ತು ಮುಂದಿನ ತನಿಖೆ ಕೈಗೊಳ್ಳೋದು ಭಾಳ ಅವಶ್ಯಕತೆ ಇತ್ತು ಆ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿಗಳು ಅವನನ್ನು ಅವಶ್ಯಕ ಒಂದು ಫೈರ್ ಮಾಡಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಮುಂದಿನ ತನಿಖೆಯನ್ನು ಪ್ರಕರಣಗಳನ್ನು ದಾಖಲಿಸಿಕೊಂಡು ಮತ್ತು ಯಾವ ಪ್ರಕರಣದಲ್ಲಿ ಯಾವ ತನಿಖೆಯಲ್ಲಿ ಇವನು ಬೇಕು ಅನ್ನೋದ್ರ ಬಗ್ಗೆ ಮತ್ತು ಬೇರೆ ಬೇರೆ ಜಿಲ್ಲೆ ಕೆಲವು ಅಂತಾರಾಜ್ಯದಲ್ಲೂ ಕೂಡ ಅವರು ಅಫೆನ್ಸ್ ಮಾಡಿರೋ ಬಗ್ಗೆ ಮಾಹಿತಿ ಇದೆ ಅದನ್ನೆಲ್ಲ ಕೂಡ ವಿವರವಾಗಿ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಾರೆ ಇನ್ಫಾರ್ಮೇಷನ್ ಕೂಡ ಇದೆ ಉತ್ತರ ಪ್ರದೇಶ ಆ ಕಡೆ ಬಾರ್ಡ್ರಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಈ ರೀತಿ ಬೇರೆ ಬೇರೆ ಕಡೆಗೆ ಹೋಗಿ ಮತ್ತು ಬೆಂಗಳೂರು ನಮ್ಗೆ ಆಲ್ರೆಡಿ ಕೆಲವು ಇನ್ಫಾರ್ಮೇಷನ್ ಜಾಲಳ್ಳಿ ಪಿ ಎಸ್ ಅಲ್ಲೆಲ್ಲ ಅಫೆನ್ಸ್ ಮಾಡಿರೋದು ಕೆಲವು ಬೇಸಿಕಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ಕೂಡ ಆಲ್ರೆಡಿ ಸಿಕ್ಕಿದೆ ಇಂಟ್ರಾವೆಕ್ಷನ್ ಟೈಮಲ್ಲೂ ಕೂಡ ಈಗ ಹೆಚ್ಚಿನ ಮಾಹಿತಿ ಸಿಗ್ತಾ ಇದೆ ಸೊ ಅದನ್ನು ತೆಗೆದುಕೊಂಡು ಇವರೆಲ್ಲೆಲ್ಲಿ ಅಫೆನ್ಸ್ ಮಾಡಿದ್ರು ಆ ಎಲ್ಲ ಅಧಿಕಾರಿಗಳಿಗೂ ಜೊತೆಗೂ ಕೂಡ ಮಾತಾಡಿಕೊಂಡು ಕೋಆರ್ಡಿನೇಟ್ ಮಾಡ್ಕೊಂಡು ಮುಂದಿನ ತನಿಖೆಯನ್ನು ಕೈಗೊಳ್ತೀವಿ ಕಾಂಟ್ಯಾಕ್ಟ್ ಹೆಂಗಿತ್ತು ಫೋನ್ ಮೂಲಕಿತ್ತು ಅಥವಾ ಏನು ಪೊಲೀಸರಿಗೆ ಬೇರೆ ಬೇರೆ ಠಾಣೆಗಳಲ್ಲಿ ಕೂಡ ಪ್ರಕರಣ ಎಲ್ಲಿ ಯಾರಿಗೂ ಕೂಡ ಇವತ್ತೀತ ಸಿಕ್ಕಿಲ್ಲ ತನಿಖೆಯ ಹೆಚ್ಚಿನ ಭಾಗವನ್ನು ಬಿಟ್ಕೊಡ್ಲಿಕ್ಕಾಗಲ್ಲ ಆದರೆ ತಾವು ಹೇಳಿದಾಗೆ ಇವನು ಭಾಳ ಪೊಲೀಸ್ ಅಧಿಕ ಸ್ಟೇಷನ್ಗಳಿಗೆ ಬೇಕಾಗಿದ್ದ ಒಂಥರ ಏನು ಆಗಿ ಹ್ಯಾಬಿಚುವಲ್ ಆಗಿ ಅಫೆನ್ಸ್ಗಳನ್ನು ಮಾಡಿಕೊಂಡು ಡೆಕಾಯಿಟಿ ಮಾಡೋದಿರ್ಬೋದು ಹೌಸ್ ಬ್ರೇಕಿಂಗ್ ತಪ್ಸ್ ಮಾಡೋದಿರ್ಬೋದು ಅಥವಾ ಅಡು ಅದರ್ ತಪ್ಸ್ ಮಾಡೋದಿರ್ಬೋದು ವೆಹಿಕಲ್ ತಪ್ ಮಾಡಿ ಅಫೆನ್ಸ್ ಮಾಡೋದು ಸಪೋಸ್ ಎಲ್ಲಾದರೂ ಒಂದು ಬೊಲೋರೋ ಕಳ್ತನ ಮಾಡೋದು ಇನ್ನೊಂದು ಕಡೆ ಹೋಗಿ ಅದನ್ನು ಯೂಸ್ ಮಾಡ್ಕೊಂಡು ಅಫೆನ್ಸ್ ಮಾಡೋದು ಎಲ್ಲಾದ್ರೂ ಒಂದು ಬೈಕ್ ತಪ್ಪು ಮಾಡೋದು ಅದನ್ನು ಹೋಗಿ ಇನ್ನೊಂದು ಕಡೆ ಅಫೆನ್ಸ್ ಮಾಡೋದು ಅದನ್ನು ಬಿಟ್ಟು ಅಲ್ಲಿ ಹೋಗೋದು ರೀಸೆಂಟ್ಲಿ ಅಥಣಿ ಇದು ಕಾಗವಾಡದಲ್ಲಿ ಅಫೆನ್ಸ್ ಮಾಡ್ಕೊಂಡು ಬರುವಾಗ ಬಿಳಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಚೆಕ್ ಪೋಸ್ಟಲ್ಲಿ ಇವರು ಬೊಲೇರೋನ್ನ ಬಿಟ್ಟು ಓಡಿ ಹೋಗ್ತಾರೆ ಆ ಪೋಸ್ಟ್ನಲ್ಲಿ ಹಿಡಿಯುವಾಗ ಅಲ್ಲಿಂದ ಎಸ್ಕೇಪ್ ಆಗಿ ಮತ್ತು ಹಿಂಗೆ ಬೇರೆ ಬೇರೆ ಕಡೆಗೆ ಅಲ್ಲಿ ಬಿಟ್ಟು ಇನ್ನೊಂದು ಕಡೆ ಹೋಗಿ ಅಫೆನ್ಸ್ ಮಾಡೋದು ಪೊಲೀಸರಿಗೆ ಸುಳ್ಳು ಸಿಗಲಾರ್ದಂಗೆ ಓಡಾಡಿಕೊಂಡು ಏನು ಅಫೆನ್ಸ್ ಮಾಡ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಅದನ್ನು ನಾವು ಆಳವಾಗಿ ಅಧ್ಯಯನ ಮಾಡಿ ಇವ್ರನ್ನ ಟ್ರೇಸ್ ಮಾಡಿದ್ದೀವಿ ಟ್ರೇಸ್ ಮಾಡಿ ಸೆಕ್ಯೂರ್ ಮಾಡಿದ್ದೀವಿ ಗ್ಯಾಂಗ್ ಇದೆ ಇವ್ರ ಜೊತೆ ಇನ್ನೂ ಮೂರು ಜನರನ್ನು ನಾವು ಸೆಕ್ಯೂರ್ ಮಾಡಿದ್ದೀವಿ ಸೊ ಅವ್ರೂ ಕೂಡ ಇಂಟ್ರೋಗೇಶನ್ ನಡೀತಾ ಇದೆ ಟೋಟಲ್ ನಾಲ್ಕು ಜನಕ್ಕೆ ಸೆಕ್ಯೂರ್ ಮಾಡಿದ್ವಿ ಮತ್ತೆ ಇದರಲ್ಲಿ ಯಾರಾದರೂ ಇನ್ವಾಲ್ ಅಂತ ನಮಗೆ ಇನ್ನೂ ಹೆಚ್ಚಿಗೆ ಗೊತ್ತಾಯ್ತು ಅವರು ಕೂಡ ಸೆಕ್ಯೂರ್ ಮಾಡ್ತಾರೆ ಅಂದ್ರೆ ಜೀಪಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು ಅಂದ್ರೆ ಇವರು ಇದರಿಂದ ಈ ಡಂಬಳಿಂದ ಶಿರಟಿ ಮಾರ್ಗವಾಗಿ ಲಕ್ಷ್ಮೇಶ್ವರಕ್ಕೆ ಹೋಗ್ತಾ ಇದ್ರು ಡೋಣಿ ಹತ್ರ ಹೋದಾಗ ನನಗೆ ಅಂದರೆ ನ್ಯೂಶನ್ಸ್ ಮಾಡಿ ನಂಗೆ ತಲೆ ನೋಯ್ತಾ ನೇಚರ್ ಕಾಲ್ ಹೋಗ್ಬೇಕು ಅಂತ ಗಲಾಟೆ ಮಾಡಿ ಜೀಪ್ಗೆಲ್ಲ ತಲೆಗುದ್ವಿ ಗುದ್ವಿ ದೆನ್ ನಮ್ಮ ಅನಿವಾರ್ಯವಾಗಿ ಕೆಳಗಿಳಿಸಿ ಇದು ಮಾಡುವಾಗ ನೇಚರ್ ಕಲ್ ಅಟೆಂಡ್ ಹೇಳುವಾಗ ಕೈಯಲ್ಲಿ ಇರ್ತಕ್ಕಂಥ ಬೆಡಿಯಿಂದಾನೆ ಪೊಲೀಸರಿಗೆ ಹೊಡೆದು ಅಲ್ಲಿರೋ ಕಲ್ಲಿಂದ ಹೊಡಿಲಿಕ್ಕೆ ಪ್ರಯತ್ನ ಮಾಡಿ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಒಂದು ಬೆಡಿಯಿಂದ ಹೊಡೆದದ್ದು ಮತ್ತು ಕಲ್ಲಿಂದ ಹೊಡೆದದ್ದು ಗಾಯಾಗಿದೆ ಆಗಿದೆ ಬಲಗೈಗೆ ಮತ್ತು ತಲೆಯಿಂದ ಕೂಡ ಗುದ್ದಿದ್ದಾರೆ ಅವರಿಗೆಲ್ಲ ಇದಕ್ಕೆ ಆಗಲಿಕ್ಕೆ ಪ್ರಯತ್ನ ಮಾಡಿ ಸ್ವಲ್ಪ ಇಂಟರ್ನಲ್ ಇಂಜುರೀಸ್ ಕೂಡ ಇದೆ ಟ್ರೀಟ್ಮೆಂಟ್ ನಡೀತಾ ಇದೆ ಎಲ್ಲ ಥರದ ಅಫೆನ್ಸ್ಗಳಲ್ಲಿ ಇವರು ಭಾಗಿಯಾದ ಡೆಕೋಯಿಟಿ ರಾಬ್ರಿ ಎಚ್ ಪಿ ಟಿ ಸೊ ಈಗ ಡೀಟೇಲ್ಸ್ ನಾವು ನೋಡಬೇಕು ಅಂದರೆ ಯಾವ್ಯಾವ ಪೊಲೀಷನ್ಲಿ ಯಾವ ರೀತಿಯಾಗಿದೆ ನಮಗೆ ಪ್ರಾಥಮಿಕವಾಗಿ ಗೊತ್ತಾಗಿರೋದು ನಮ್ಮ ಲಕ್ಷ್ಮೇಶ್ವರ್ ಪೊಲೀಷನಲ್ಲಿ ಕೇಸ್ ಇದೆ ಕಾಗವಾಡಲ್ಲಿ ಡೆಕೋಯಿಟಿ ಕೇಸ್ ರಿಜಿಸ್ಟರ್ ಆಗಿದೆ ಬಾಗವಾಡಿ ಪೊಲೀಷನಲ್ಲಿ ಒಂದು ತಪ್ಪು ಕೇಸ್ ರಿಜಿಸ್ಟರ್ ಆಗಿದೆ ತಿಕೋಟ ಪೊಲೀಷನಲ್ಲಿ ತಪ್ ಕೇಸ್ ರಿಜಿಸ್ಟರ್ ಆಗಿದೆ ಆಮೇಲೆ ಇದರಲ್ಲಿ ಕೊರ್ತಿ ಕೊಲ್ಲಾರ್ ಕೊಲ್ಲಾರ್ ಪೊಲೀಷನ್ ಲಿಮಿಟ್ಸಲ್ಲಿ ಒಂದು ಕುರಿ ಕಳತನ ಮಾಡಿರೋದು ಪ್ರಕರಣ ಇದಾಗಿದೆ ಆಮೇಲೆ ಹಿಂದೆ ಜಾಲಳ್ಳಿ ಪೊಲೀಸ್ ಠಾಣೆಯಲ್ಲಿ ಬೆಂಗಳೂರು ನಗರದ ಜಾಲಳ್ಳಿ ಪೊಲೀಸ್ ಠಾಣೆಗಳಲ್ಲಿ ಕಳತನ ಪ್ರಕರಣಗಳು ಇರುವುದು ಈಗ ಮೇಲ್ನೋಟಕ್ಕೆ ಗೊತ್ತಾಗಿದೆ ಇದು ಮೇಲ್ನೋಟಕ್ಕೆ ಗೊತ್ತಾಗಿರೋದು ಇನ್ನೂ ಹೆಚ್ಚಿನ ಅಪರಾಧಗಳನ್ನು ಅವ್ರು ಮಾಡಿರೋ ಬಗ್ಗೆ ಮಾಹಿತಿ ಇದೆ ಬೇರೆ ಬೇರೆ ರಾಜ್ಯದಲ್ಲಿ ಓಡಾಡೋದು ಮಹಾರಾಷ್ಟ್ರ ಆಂಧ್ರದಲ್ಲಿ ಕೂಡ ಅವ್ರ ಮೂಮೆಂಟ್ ಇರೋದ್ರ ಬಗ್ಗೆ ನಮಗೆ ಮಾಹಿತಿ ಇದೆ ಅದನ್ನು ಕೂಡ ನಾವು ಡ್ರೆಸ್ ಔಟ್ ಮಾಡ್ತೀವಿ ಥ್ಯಾಂಕ್ ಯು